ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಜೀವನದ ಸಂಧ್ಯಾಕಾಲ ಅಂತಂದ್ರೆ 60 ವರ್ಷಕ್ಕೆ ಎಲ್ಲರಿಗೂ ಕೂಡ ಆರ್ಥಿಕ ಸ್ವಾವಲಂಬನೆ ಅತಿ ಅಗತ್ಯವಾಗಿ ಬೇಕಾಗತ್ತೆ. ಈ ವಯಸ್ಸಿನಲ್ಲಿ ದೈಹಿಕ ಶಕ್ತಿ ಕುಂದು ಹೋಗಿರುತ್ತೆ, ಹಾಗೆ ವಯಸ್ಸಾದವರು ಮಕ್ಕಳ ಮೇಲೆ ಹೆಚ್ಚು ಡಿಪೆಂಡ್ ಆಗಿರ್ತಾರೆ. ಹೀಗಿರುವಾಗ ಅವರಿಗೆ ಆರ್ಥಿಕ ಸ್ವಾವಲಂಬನೆ ಅತಿ ಅಗತ್ಯ ಅನ್ನುವಂಥ ವಿಚಾರವನ್ನ ಕೇಂದ್ರ ಸರ್ಕಾರ ಮನಗಂಡಿದೆ. ಪಿಂಚಣಿ ಯೋಜನೆಗಳಲ್ಲೇ the best ಅನ್ನುವಂಥ ಪಿಂಚಣಿ ಯೋಜನೆಯೊಂದು ಈಗ ಕೇಂದ್ರ ಸರ್ಕಾರ ಜಾರಿ ಮಾಡ್ತಾ ಇದೆ. ಈಗ ಇರುವಂತಹ ಎಲ್ಲಾ ಪಿಂಚಣಿ ಯೋಜನೆಗಳಿಗೆ ಇದು ಕಿರೀಟ ಪ್ರಾಯದ ಹಾಗೆ ಇರುವಂತಹ ಹೊಸ ಪಿಂಚಣಿ ಯೋಜನೆ ಇದು. ಇದ್ರ ಬಗ್ಗೆ ನಿಮಗೋಸ್ಕರ ನ್ಯೂಸ್ ಇನ್ಫೋ ಮಾಸ್ಟರ್ ಕನ್ನಡದಲ್ಲಿ ಹೆಚ್ಚಿನ ಮಾಹಿತಿ. ಯಾವುದೇ ಒಂದು ದೇಶದಲ್ಲಿ 100% ಸಾಮಾಜಿಕ ಭದ್ರತೆ ಪ್ರಜೆಗಳಿಗೆ ಇದೆ ಅಂತಂದ್ರೆ ಆ ದೇಶ ಸಂಪೂರ್ಣವಾಗಿ ಪ್ರಗತಿ ಹೊಂದಿದೆ ಅಂತಲೇ ಅರ್ಥ. ಈ ಹಿನ್ನೆಲೆಯಲ್ಲಿ ಹಿರಿಯ ನಾಗರಿಕರ ಆಶಾಕಿರಣವಾಗಿ ಅವರ ಆರ್ಥಿಕತೆಯನ್ನ ಹೆಚ್ಚಿಸುವಂಥ, ಅವರ ಆರ್ಥಿಕತೆಗೆ ಒಂದು ಸುರಕ್ಷಾ ಕವಚವನ್ನ ಕೊಡೋದಕ್ಕೆ ಮೋದಿ ಸರ್ಕಾರ ಪ್ರಯತ್ನ ಪಟ್ಟಿದೆ. ಮೋದಿ ಸರ್ಕಾರ ಬಂದಾಗಿಂದ ಪ್ರಜೆಗಳಿಗೆ ಒಂದಲ್ಲ ಒಂದು ಗುಡ್ ನ್ಯೂಸ್ ಕೊಡ್ತಾನೆ ಬರ್ತಾ ಇದೆ. ಪಿಂಚಣಿ ಯೋಜನೆಯಲ್ಲೂ ಕೂಡ ಮತ್ತೊಂದು ಮೈಲಿಗಲ್ಲನ್ನ ಸಾಧಿಸ್ತಾ ಇರುವಂಥದ್ದು ಈ ನಿಟ್ಟಿನಲ್ಲಿ ಶ್ಲಾಘನೀಯ ಅಂತ ಹೇಳಬಹುದು. ದೇಶದ ಪ್ರತಿಯೊಬ್ಬ ನಾಗರಿಕನೂ ಕೂಡ ಸಾಮಾಜಿಕ ಭದ್ರತೆಯಿಂದ ಸಂತುಷ್ಟನಾಗಿರಬೇಕು ಅನ್ನುವಂಥ ಒಂದು ಕಾರಣದಿಂದಾಗಿ ಸಾರ್ವತ್ರಿಕ ಪಿಂಚಣಿ ಯೋಜನೆಯನ್ನ ಜಾರಿಗೊಳಿಸೋದಕ್ಕೆ ಈಗ ಕೇಂದ್ರ ಸರ್ಕಾರ ನಿಶ್ಚಯಿಸಿದೆ. ಏನಿದು ಸಾರ್ವತ್ರಿಕ ಪಿಂಚಣಿ ಯೋಜನೆ ಅಂತ ನೋಡೋದಾಗಿದ್ರೆ, ಜನರು ಸ್ವಯಂ ಪ್ರೇರಿತರಾಗಿ ಉಳಿತಾಯ ಮಾಡಬೇಕು ಅನ್ನುವಂಥದ್ದೇ ಈ ಸಾರ್ವತ್ರಿಕ ಪಿಂಚಣಿ ಯೋಜನೆಯ ಉದ್ದೇಶ. ಈ ಸಾರ್ವತ್ರಿಕ ಪಿಂಚಣಿ ಯೋಜನೆ ಭವಿಷ್ಯ ನಿಧಿ ಸಂಘಟನೆ ಅಂದ್ರೆ EPFOದ ಪಿಂಚಣಿ ಯೋಜನೆಗಿಂತ ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ. ಮತ್ತೆ ಅಸಂಘಟಿತ ವಲಯದ ಕಾರ್ಮಿಕರನ್ನು ಮುಖ್ಯವಾಗಿ ಗಮನದಲ್ಲಿಟ್ಟುಕೊಂಡು ಈ ಯೋಜನೆಯನ್ನ ರೂಪಿಸಲಾಗಿದೆ. ಈ ಸಾರ್ವತ್ರಿಕ ಪಿಂಚಣಿ ಯೋಜನೆಯಲ್ಲಿ ಮುಖ್ಯವಾಗಿ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಾಪಾರಿಗಳು, ಸ್ವಯಂ ಉದ್ಯೋಗಿಗಳು ಸೇರಿ ಸುಮಾರು 18ರಿಂದ 60 ವರ್ಷ ವಯೋಮಾನದವರೆಗಿನ ಎಲ್ಲಾ ನಾಗರಿಕರು ಈ ಯೋಜನೆಯನ್ನ ಆಯ್ಕೆ ಮಾಡ್ಕೋಬಹುದು. ನೀವು ಮಾಡುವಂತಹ ಕೆಲಸಕ್ಕೂ ಮತ್ತೆ ಈ ಪಿಂಚಣಿ ಯೋಜನೆಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಒಂದು ಸಮೀಕ್ಷೆಯ ಪ್ರಕಾರ 2036ರ ಇಸ್ವಿಯ ವೇಳೆಗೆ ನಮ್ಮ ದೇಶದಲ್ಲಿ 60 ವರ್ಷ ಮೇಲ್ಪಟ್ಟವರ ಸಂಖ್ಯೆ 22.7 ಕೋಟಿಗೆ ತಲುಪಲಿದೆಯಂತೆ. ಇಷ್ಟು ಜನರಿಗೂ ಕೂಡ ಆರ್ಥಿಕ ಸುರಕ್ಷತೆಯನ್ನು ಒದಗಿಸುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ಈ ಸಾರ್ವತ್ರಿಕ ಪೆನ್ಷನ್ ಯೋಜನೆಯಲ್ಲಿ ನೋಂದಾಯಿಸಿಕೊಂಡವರಿಗೆ 60 ವರ್ಷದ ನಂತರ ಪ್ರತಿ ತಿಂಗಳು 3,000 ರೂಪಾಯಿ ಕನಿಷ್ಠ ಪಿಂಚಣಿ ದೊರೆಯೋ ಹಾಗೆ ಒಂದು ಸ್ಕೀಮನ್ನ ರೆಡಿ ಮಾಡ್ತಾ ಇದ್ದಾರೆ. ಈ ಪಿಂಚಣಿ ಪಡೆಯೋದಕ್ಕೆ ಪ್ರತಿ ತಿಂಗಳು ಕನಿಷ್ಠ 55 ರೂಪಾಯಿಂದ 200 ರೂಪಾಯಿವರೆಗೆ ನೀವು ಕೊಡುಗೆ ಕೊಡಬೇಕಾಗತ್ತೆ. ಕೇಂದ್ರ ಸರ್ಕಾರ ಕೂಡ ಇಷ್ಟೇ ಹಣವನ್ನ ನಿಮಗೆ 60 ವರ್ಷದ ಬಳಿಕ ಪಾವತಿ ಮಾಡುತ್ತೆ.
ನಿಮ್ಮ ವಯಸ್ಸಿನ ಆಧಾರದ ಮೇಲೆ ನೀವು ಪ್ರತಿ ತಿಂಗಳು ಎಷ್ಟು ದುಡ್ಡು ಕಟ್ಟಬೇಕು ಅನ್ನುವಂಥ ಪ್ರಮಾಣ ನಿರ್ಧಾರ ಆಗುತ್ತೆ. ನಿಮ್ಮ ವಯಸ್ಸು ಕಡಿಮೆ ಆದರೆ ನೀವು ಪಾವತಿ ಮಾಡಬೇಕಾಗಿರುವಂಥ ಮೊತ್ತ, ಅಂದರೆ ಪ್ರತಿ ತಿಂಗಳು ಕೂಡ ನೀವು ಕಟ್ಟಬೇಕಾಗಿರುವಂಥ ಹಣದ ಕಂತು ಕಡಿಮೆ ಆಗಿರುತ್ತೆ. ನಿಮ್ಮ ವಯಸ್ಸು ಜಾಸ್ತಿ ಆಯಿತು ಅಂತಂದರೆ ನಿಮ್ಮ ಪ್ರತಿ ತಿಂಗಳ ಕಂತಿನ ಹಣ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದರೆ ನೀವು 60 ವರ್ಷದ ನಂತರ ಕನಿಷ್ಠ 3,000 ರೂಪಾಯಿಯ ಪಿಂಚಣಿ ನಿಮಗೆ ಖಾತ್ರಿಯಾಗಿ ಸಿಕ್ಕೇ ಸಿಗುತ್ತೆ. ನೆಮ್ಮದಿಯಿಂದ ಆಹಾ, 3,000 ರೂಪಾಯಿ ಪ್ರತಿ ತಿಂಗಳು ನನ್ನ ಅಕೌಂಟಿಗೆ ಬಂದು ಜಮೆ ಆಗುತ್ತಪ್ಪ, ನನ್ನ ಮಾತ್ರೆಗಾಗಿರ್ಬೋದು ಅಥವಾ ನನ್ನ ಯಾವುದೇ ಖರ್ಚು ವೆಚ್ಚಕ್ಕಾಗಿರ್ಬೋದು, ನಾನು ಯಾರ ಮುಂದೆನೂ ಕೈ ಚಾಚೋ ಅಷ್ಟಿಲ್ಲ ಅಂತ ಹೇಳಿ ನೀವು ನಿರಾಳವಾಗಿ ನಿಮ್ಮ ವೃದ್ಧಾಪ್ಯವನ್ನು ಕಳಿಬಹುದು. ಈ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಈ ಸಾರ್ವತ್ರಿಕ ಪಿಂಚಣಿ ಯೋಜನೆಯನ್ನ ಜಾರಿ ಮಾಡಲಾಗ್ತಾ ಇದೆ. ಮತ್ತೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಇನ್ನಷ್ಟೇ ಬರಬೇಕಾಗಿದೆ. ಈಗ ಸದ್ಯಕ್ಕೆ ಇರುವಂತಹ ಒಂದು ಮಾಹಿತಿಯ ಪ್ರಕಾರ ಒಂದಷ್ಟು ಯೋಜನೆಗಳು, ಅಂದ್ರೆ ಪಿಂಚಣಿ ಯೋಜನೆಗಳು ಈ ಸಾರ್ವತ್ರಿಕ ಪಿಂಚಣಿ ಯೋಜನೆಯ ಜೊತೆ ವಿಲೀನ ಆಗಬಹುದು ಅನ್ನುವಂತಹ ಮಾತು ಕೂಡ ಇದೆ. ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಮತ್ತೆ ಅಟಲ್ ಪೆನ್ಷನ್ ಯೋಜನೆ ಕೂಡ ಈ ಒಂದು ಸಾರ್ವತ್ರಿಕ ಪಿಂಚಣಿ ಯೋಜನೆಯಲ್ಲಿ ವಿಲೀನ ಆಗಬಹುದು ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ. ಆದರೆ ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಂದ್ರೆ NPS ಅನ್ನ ಬದಲಾಯಿಸೋದಿಲ್ಲ, ಅಂದ್ರೆ ಈ ಒಂದು ಸಾರ್ವತ್ರಿಕ ಪಿಂಚಣಿ ಯೋಜನೆಯ ಜೊತೆಗೆ ವಿಲೀನ ಮಾಡೋದಿಲ್ಲ ಅನ್ನುವಂಥ ಭರವಸೆಯನ್ನು ಕೂಡ ಈಗಾಗಲೇ ಕೇಂದ್ರ ಸರ್ಕಾರ ಕೊಟ್ಟಿದೆ. ಈಗಾಗಲೇ ಹೇಳಿರೋ ಹಾಗೆ ಈ ಒಂದು ಸಾರ್ವತ್ರಿಕ ಪಿಂಚಣಿ ಯೋಜನೆ ಎಲ್ಲಾ ಪಿಂಚಣಿ ಯೋಜನೆಗೆ ಮುಕುಟಪ್ರಾಯ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಷ್ಟು ದಿನ ಕೇವಲ ಸರ್ಕಾರಿ ನೌಕರರು ಮತ್ತೆ ಖಾಸಗಿ ನೌಕರರಿಗೆ ಮಾತ್ರ ಈ ಪಿಂಚಣಿ ಸಿಗುವಂತಹ ಒಂದು ಅವಕಾಶ ಇರ್ತಿತ್ತು. ಆದರೆ ಇನ್ಮೇಲೆ ಅಸಂಘಟಿತ ವಲಯದಲ್ಲಿ ಇರುವಂತಹ ಎಲ್ಲಾ ಕೆಲಸಗಾರರಿಗೂ ಕೂಡ ಅವರು ಕೂಡ ಪೆನ್ಷನ್ ತಗೋಬಹುದು, ನೆಮ್ಮದಿಯ ನಾಳೆಗಳನ್ನ ನೋಡಬಹುದು. ಯೂನಿವರ್ಸಲ್ ಪೆನ್ಷನ್ ಸ್ಕೀಮ್ ಅಂದ್ರೆ ಸಾರ್ವತ್ರಿಕ ಪಿಂಚಣಿ ಯೋಜನೆ ಬಗ್ಗೆ ಮತ್ತಷ್ಟು ಮಾಹಿತಿಗಳು ಸಿಗುವಂತಹ ಸೂಚನೆಗಳಿವೆ. ಮತ್ತಷ್ಟು ತಾಜಾ ಸುದ್ದಿಗಳ ಜೊತೆಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ನೀವು ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ಈ ಸುದ್ದಿ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ.